ಮಹಿಳೆಯರನ್ನ ಹುಡುಕ್ತಾ ಇದ್ದಾರೆ ಅದ್ರ ಬದಲು ಯಾರಾದ್ರೂ ಅರ್ಧನಾರೀಶ್ವರಗಳನ್ನ ಹುಡುಕುದ್ರೂ ಬಹಳ ಸಂತೋಷ ಈ ಮಾತಿನಿಂದ ಈ ಸ್ಟೇಟ್ಮೆಂಟ್ ಅಂತ ಇಡೀ ನಮ್ಮ ಸಮುದಾಯಕ್ಕೆ ತುಂಬಾ ಅವಮಾನವಾಗಿದೆ ಮತ್ತೆ ತುಂಬಾ ನೋವಾಗಿದೆ ನಿಮ್ಮಂತವರು ಒಂದ್ ಸ್ವಲ್ಪ ಹೇಳ್ಕೊಟ್ರೆ ತುಂಬಾ ಚೆನ್ನಾಗಿ ನಾವು ರಾಹುಲ್ ಗಾಂಧಿ ಅವರಿಗಿಂತ ಪಕ್ಷವನ್ನ ನಾವು ನಡೆಸ್ತೀವಿ ಒಂದು ಸಮುದಾಯದ ಬಗ್ಗೆ ಇಂತ ನಿಕೃಷ್ಟವಾದ ಕೀಳಾದ ಮನಸ್ಥಿತಿಯನ್ನ ಹೊಂದಿರತಕ್ಕಂಥವ್ರು ಮಾತಾಡುವಂತಹ ಪದ ಪ್ರಯೋಗಗಳು ಇದು ತುಂಬಾ ಖಂಡನೀಯವಾದದ್ದು ಕೆ ಹರಿಪ್ರಸಾದ್ ಅವರು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನದಕ್ಕೆ ಮಹಿಳೆಯರು ಸಿಗ್ತಾ ಇಲ್ಲ ಅರ್ಧನರೀಶ್ವರಾದ್ರೂ ಸಿಕ್ಕಿದ್ರೆ ನನಗೆ ಸಂತೋಷ ಆಗತ್ತೆ ಅಂತ ಒಂದು ಹೇಳಿಕೆಯನ್ನ ಅಹ್ ಹೇಳಿರ್ತೀರಾ மகிழியர் உடுக்கத்த அது யாராத அருநாரீஸ்வரர் உடுக்கிற சந்தோஷம் ಬಿ ಕೆ ಹರಿಪ್ರಸಾದ್ ಅವರಲ್ಲಿ ನಾನು ಒಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಇಷ್ಟಪಡ್ತೀನಿ ನೀವು ಈ ಸ್ಟೇಟ್ಮೆಂಟ್ ನ ಮಾಡಬೇಕಾದ್ರೆ ಅರ್ಧನಾರೀಶ್ವರ ಬಗ್ಗೆ ನಿಮ್ಮ ಮನಸ್ಥಿತಿ ಏನಿದು ಅವರ ಬಗ್ಗೆ ನಿಮ್ಮ ಧೋರಣೆ ಏನಾಗಿದೆ ನೀವು ರಾಜ್ಯಸಭೆಯನ್ನು ಪ್ರವೇಶ ರಾಜ್ಯಸಭೆಯಲ್ಲಿ ನೀವು ಮೆಂಬರ್ ಆಗಿದ್ದೀರಾ ಅಲ್ಲಿಗೆ ರಾಜ್ಯಸಭೆಗೆ ಹೋಗೋರು ಅಂತ ಸಾಮಾಜಿಕ ಕಳಿಕಳೆ ಇರಬೇಕಾಗ್ತದೆ ನಿಮಗೆ ಪ್ರತಿಯೊಂದು ವಿಚಾರಗಳ ಬಗ್ಗೆ ಒಂದು ಅಗಾಧವಾದ ಜ್ಞಾನ ಅರಿವು ಇರಬೇಕಾಗತ್ತೆ ಮತ್ತೆ ಪ್ರತಿಯೊಂದು ಸಮತೋಲನವಾಗಿ ನೀವು ಬ್ಯಾಲೆನ್ಸ್ ಮಾಡುವಂತಹ ಒಂದು ಮನಸ್ಸು ಇರಬೇಕಾಗುತ್ತದೆ ಈ ಸಮಾಜದಲ್ಲಿ ಪ್ರತಿಯೊಂದು ವರ್ಗಗಳನ್ನ ಜಾತಿಗಳನ್ನ ಮತ್ತೆ ಲಿಂಗ ಆಧಾರಿತವಾಗಿ ತಾರತಮ್ಯ ಮಾಡಿದರೆ ಪ್ರತಿಯೊಂದನ್ನು ಒಂದು ಬ್ಯಾಲೆನ್ಸ್ಡ್ ಆಗಿ ಮಾಡುವಂತ ಕರ್ತವ್ಯ ಜವಾಬ್ದಾರಿ ನೈತಿಕ ಹೊಣೆ ರಾಜ್ಯಸಭಾ ಸದಸ್ಯರಾಗಿದ್ದಂತ ನಿಮ್ಗೆ ಇದೆ ಅಂತ ನಾನು ಅಂತ ಅಂದ್ಕೊಂಡಿರ್ತೇನೆ ಆದ್ರೆ ಇವತ್ತು ನೀವು ಸ್ಟೇಟ್ಮೆಂಟ್ ಈ ರೀತಿಯಾಗಿ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿರೋದು ತುಂಬ ತುಚ್ಛ ಅಂತ ಅನ್ಸುತ್ತೆ ತುಂಬಾ ಅದನ್ನ ಏನು ಅಂತ ಹೇಳಿದ್ರೆ ಇಟ್ ಈಸ್ ಈ ಸ್ಟೇಟ್ಮೆಂಟ್ ನಿಮ್ಮತ್ತವರ ಬಾಯಿಂದ ಕೇಳಕ್ಕೆ ನಮ್ಗೆ ತುಂಬಾ ನೋವಾಗ್ತದೆ ಯಾಕೆ ಅಂತ ಹೇಳಿದ್ರೆ ನೀವು ಏನಂತ ಹೇಳಿದಿರ ಮಾಡ್ಬೇಕಂದ್ರೆ ಒಂದು ವ್ಯಂಗ್ಯವನ್ನು ಮಾಡುವಂಥದ್ದು ಅಥವಾ ಅವ್ರನ್ನ ಕೀಳಾಗಿ ಕಾಣುವಂಥದ್ದು ಅಥವಾ ಇವ್ರು ಯಾವ್ದಕ್ಕೆ ಸಲದೆ ಇರೋಂಥವ್ರು ಅಥವಾ ರಾಷ್ಟ್ರೀಯ ಪಕ್ಷದವ್ರಿಗೆ ನೀವು ಹೇಳ್ತಾ ಇದ್ದೀರಾ ಅವ್ರನ್ನಾದ್ರು ಅಂದ್ರೆ ಇವ್ರು ಯಾವ್ದಕ್ಕೂ ಸಲದೆ ಇರೋರು ಅರ್ಧನಾರೇಶ್ವರರು ನಿಮಗೆ ಯಾರು ಗತಿ ಇಲ್ಲ ಅಂತ ಹೇಳಿದ್ರೆ ಕನಿಷ್ಠ ಯಾವ್ದಕ್ಕೂ ಯೋಗ್ಯತೆ ಇಲ್ದಿರೋ ಅಂತ ಅರ್ಧನಾರೇಶ್ವರನಾದ್ರು ಕರ್ಕ ಬಂದ್ ಕುರ್ಸಿ ನಿಮ್ ಪಕ್ಷಕ್ಕೆ ಅವರು ಗತಿ ಇಲ್ಲ ಅಂತವರು ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ನೀವು ಬಿಂಬಿಸಿದ ಹಾಗೆ ನಿಮ್ಮ ಈ ಮಾತು ಸೊ ಈ ಮಾತಿನಿಂದ ಈ ಸ್ಟೇಟ್ಮೆಂಟ್ ಇಡೀ ನಮ್ಮ ಸಮುದಾಯಕ್ಕೆ ತುಂಬಾ ಅವಮಾನವಾಗಿದೆ ನೋವಾಗಿದೆ ಯಾಕೆ ಅಂತ ಹೇಳಿದ್ರೆ ಒಬ್ಬ ರಾಜ್ಯಸಭಾ ಸದಸ್ಯರಾಗಿದ್ದಂಥವ್ರು ನೀವು ನಿಮ್ಮಂತವ್ರ ಬಾಯಲ್ಲಿ ಒಂದು ಸಮುದಾಯದ ಬಗ್ಗೆ ಇಂಥ ನಿಕೃಷ್ಟವಾದ ಕೀಳಾದ ಮನಸ್ಥಿತಿಯನ್ನ ಹೊಂದಿರತಕ್ಕಂಥವ್ರು ಮಾತಾಡುವಂತಹ ಪದ ಪ್ರಯೋಗಗಳು ಹೋಲಿಕೆ ಮಾಡುವಂತ ಮಾತಾಡೋದು ತುಂಬಾ ಈ ಐರಾನಿಕ್ ಸ್ಟೇಟ್ಮೆಂಟ್ ಏನಿದೆಯೋ ಇದು ತುಂಬಾ ಖಂಡನೀಯವಾದದ್ದು ಖಂಡಿತ ನೀವುಗಳು ಇಂಥ ಮಾತುಗಳನ್ನ ಇಂಥ ಭಾಷೆಗಳನ್ನ ಬಳಸ್ಬಾರ್ದಾಗಿತ್ತೇನೋ ಅನ್ನೋಂಥದ್ದು ನನ್ನಂತ ಒಂದು ಮಂಗಳ ಮುಖಿಗೆ ಅನಿಸಿದೆ ರಾಜ್ಯಸಭಾ ಸದಸ್ಯರಾಗಿದ್ದಂತ ತಮ್ಮಂತವರಿಗೆ ಯಾಕೆ ಇಂಥ ಪದಗಳನ್ನ ಪ್ರಯೋಗ ಮಾಡಬಾರ್ದು ಅಂತ ಗೊತ್ತಾಗ್ಲಿಲ್ಲ ಅನ್ನಿಸ್ಲಿಲ್ಲ ಅಂತ ನನಗಾದ್ರೂ ಅರ್ಥ ಆಗ್ತಾ ಇಲ್ಲ ನೀವು ಯಾವ ರೀತಿಯಾಗಿ ಇವರು ಅಶಕ್ತರು ಅರ್ಧನಾರೀಶ್ವರ ಅಶಕ್ತರು ಅಂತ ನೀವು ಕ್ಯಾಲ್ಕುಲೇಟ್ ಮಾಡ್ತೀರಾ ಇವ್ರ ಬುದ್ಧಿ ಇಲ್ಲ ಇವರಿಗೆ ಆಗೋದಿಲ್ಲ ಇವ್ರ ಯಾವ್ದಕ್ಕೂ ಸಲಹೆ ಇರೋರು ಅಂತ ಯಾವ ಮಾನದಂಡದಲ್ಲಿ ನೀವು ಹರಿಪ್ರಸಾದ್ ಅವರೇ ನಿಮ್ಗಳಿಗೆ ಸಿಕ್ಕ ಅಂತ ಅವಕಾಶ ನೀವು ಸಹ ಬೆಂಗಳೂರು ಸೌತ್ ಅಲ್ಲಿ ಎಲೆಕ್ಷನ್ ಗೆ ಕಂಟೆಸ್ಟ್ ಮಾಡಿದ್ರೆ ನೀವು ಸೋಲ್ತೀರಾ ರಾಜ್ಯಸಭೆಗೆ ಹೋಗ್ತೀರಾ ಒಂದು ಅವಕಾಶ ಸಿಗತ್ತೆ ನಿಮಗೆ ಅಂತ ಅವಕಾಶಗಳು ನಮಗೆ ಸಿಕ್ಕದ್ರೆ ಒಂದು ತಿಳ್ಕೊಳ್ಳಿ ಯಾವ ಅರ್ಧನಾರೀಶ್ವರನ್ನ ನೀವು ತುಂಬಾ ಕಂಡಮ್ಮಾಗಿ ಕೀಳಾಗಿ ನೋಡಿದಿರೋ ಇದೇ ಅರ್ಧನಾರೀಶ್ವರರು ನಿಮ್ಮದೇ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೋ ಅಥವಾ ಇನ್ನೊಂದು ಗೊತ್ತಿಲ್ಲ ರಾಹುಲ್ ಗಾಂಧಿ ನೀವೇನು ನಿಮ್ಮ ಅಧ್ಯಕ್ಷರು ಅಂತ ಕರೀತೀರೋ ಆ ರಾಹುಲ್ ಗಾಂಧಿ ಅವರಿಗಿಂತ ಈ ಅರ್ಧನಾರೀಶ್ವರರು ಆ ಪಕ್ಷವನ್ನ ನೀವೇನ್ ರಾಹುಲ್ ಗಾಂಧಿ ಅವರು ಪಕ್ಷವನ್ನ ನಡೆಸ್ತಿದಾರೋ ಅದಕ್ಕಿಂತ ಎರಡು ಪಷ್ಟು ಅವರಿಗಿಂತ ತುಂಬಾ ದಕ್ಷತೆಯಿಂದ ಜಾಣ್ಮತೆಯಿಂದ ಧೈರ್ಯದಿಂದ ದಿಟ್ಟತೆಯಿಂದ ರಾಜನೀತಿಯ ರಾಜತಂತ್ರವನ್ನ ಖಂಡಿತ ಸಮರ್ಥವಾಗಿ ನಾವು ಅರ್ಧನಾರೀಶ್ವರರು ನಡೆಸ್ತೀವಿ ನಡೆಸೋ ತಾಕತ್ತು ನಮಗಿದೆ ನಡೆಸೋ ಧೈರ್ಯ ನಮಗಿದೆ ನಿಮ್ಮಂತವರು ಒಂದ್ ಸ್ವಲ್ಪ ಹೇಳಿಕೊಟ್ರೆ ತುಂಬಾ ಚೆನ್ನಾಗಿ ನಾವು ರಾಹುಲ್ ಗಾಂಧಿ ಅವರಿಗಿಂತ ಪಕ್ಷವನ್ನ ನಾವು ನಡೆಸ್ತೀವಿ ಇನ್ನೊಂದು ಸಲ ನೀವು ಅರ್ಧನಾರೀಶ್ವರರು ಅಂತ ತೇರ್ಕೊಳ್ಬೇಕಾದ್ರೆ ಒಂದಕ್ಕೆ ನೀವು ಸಲ ಯೋಚನೆ ಮಾಡಬೇಕಾಗತ್ತೆ ಲಿಂಗ ತಾರತಮ್ಯ ಜಾತಿ ತಾರತಮ್ಯ ವರ್ಗ ತಾರತಮ್ಯ